ಚಿಕ್ಕನಾಯಕನಹಳ್ಳಿಯ ಹೃದಯ ಭಾಗದಲ್ಲಿ ನಿರ್ಮಾಣಗೊಳ್ಳಲಿರುವ ಬಾಬು ಜಗಜೀವನ ರಾಮ್ ಭವನಕ್ಕೆ ಶಂಕುಸ್ಥಾಪನೆ ನೆರವೇರಲಿದ್ದು, ಇದನ್ನು ಸಹಿಸದ ಕೆಲ ಗುಂಪುಗಳು ಈ ಜಾಗದಲ್ಲಿ ಭವನ ಬೇಡ, ತಾಲೂಕು ಕಚೇರಿ ಹತ್ರ ಭವನ ನಿರ್ಮಾಣ ಮಾಡಿ ಎಂದು ಹೇಳುವ ಮೂಲಕ ಕಾಮಗಾರಿ ಶಂಕುಸ್ಥಾಪನೆಗೆ ಅಡ್ಡಿ ಮಾಡ್ತಿದ್ದಾರೆ ಎಂದು ಆರೋಪಿಸಿ ದಲಿತ ಮುಖಂಡರು ಮಾಧ್ಯಮಕ್ಕೆ ತಿಳಿಸಿದರು. ಅಲ್ಲದೆ ಪ್ರಸ್ತುತ ನಿಗದಿ ಮಾಡಿರುವ ಸ್ಥಳದಲ್ಲಿಯೇ ಬಾಬು ಜಗಜೀವನ ರಾಮ್ ಭವನ ನಿರ್ಮಾಣ ಮಾಡಬೇಕೆಂದು ಡಿಎಸ್ಎಸ್ ಹಾಗೂ ಛಲವಾದಿ ಮುಖಂಡರು ಒತ್ತಾಯ ಮಾಡಿದರು. ಇದೇ ವೇಳೆ ಡಿಎಸ್ಎಸ್ ಮುಖಂಡ ಲಿಂಗದೇವರು, ರಂಗನಾಥ್, ಗೋನಿ ವಸಂತಕುಮಾರ್, ಜಕನಹಳ್ಳಿ ಮೋಹನ್, ನರಸಿಂಹಮೂರ್ತಿ ಅಗಸರಹಳ್ಳಿ, ಮಂಜುನಾಥ್ ಗೋಡೆಕೆರೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜಗಜೀವನರಾವ್ ಭವನ ನಗರ ಭಾಗದಲ್ಲಿರುವಂಥದ್ದು ಸೂಕ್ತ ಅನ್ನೋ ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನ ಸ ಒಳ್ಳೆ ಸಮಾಜದ ಪರವಾಗಿದೆ, ಸಮುದಾಯದ ಪರವಾಗಿ ಕಾಳಜಿ ತೋರಿಸಿದಂಥ ಶಾಸಕರಿಗೆ ನಾವು ಇಡೀ ದಲಿತ ಪರ ಸಂಘಟನೆಯಿಂದ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಇದೆ. ಬಸ್ ಸ್ಟ್ಯಾಂಡಿಂದ ಕೂಗಳತೆ ದೂರದಲ್ಲಿ ಸಮುದಾಯ ಭವನ ಆಗ್ತಾಯಿದೆ. ಅದು ನಗರ ಭಾಗದಲ್ಲಿ ಕೊಡ್ತಾ ಇದೆ. ನಾವು ನಗರ ಭಾಗದಲ್ಲಿ ಕೊಡಿ ಅಂತ, ಸ್ವಾಮಿ ಕೊಡಿ ನೀವು ಅಂತೇಳಿ ನಾವು ಬಡ್ದಾಡ್ಕೊಂಡು ಬೀದಿಗಿಳ್ಕೊಂಡು ಕೇಳಬೇಕಾಗಿತ್ತು ನಾವು, ಅಂಥ ಪರಿಸ್ಥಿತಿ ಇತ್ತು. ಅಂದ್ರೆ ಅವರೇ ಮುಂದೆ ನಿಂತ್ಕೊಂಡು ಅವರ ಜವಾಬ್ದಾರಿತಾಗಿ ಮಾಡಿಕೊಟ್ಟಾಗ ನಾವು ಖುಷಿ ಪಡ್ಬೇಕಾದ ವಿಚಾರ ಇದು, ಸಂತಸ ಪಡ್ಬೇಕಾದ ವಿಚಾರನ ನೀವು ಎಲ್ಲೋ ಈ ನಗರದಿಂದ ಆಚೆಗೆ ಅದು ಇರೋ ಇರೋಂಥ ಜಾಗಕ್ಕೆ ನೀವು ಜಾಗ ಸೂಕ್ತ, ಜಾಗ ಸೂಕ್ತ ಇದು ಇಲ್ಲಿ ಕೊಡಿ ಅಂತೇಳಿ ನಿಮ್ಮ ಪ್ರತಿಷ್ಠೆಗೋಸ್ಕರ, ನಿಮ್ಮ ಒಂದು ನಾವು ಇಲ್ಲಿ ಬದುಕಿದ್ದೀವಿ, ನಾವು ಉಸಿರಾಡ್ತಾ ಇದೀವಿ ಅಂತ ತೋರ್ಪಡೆಗೋಸ್ಕರ ಇಡೀ ಸಮುದಾಯನ ದಿಕ್ತಪ್ಸಂತ ಕೆಲಸ ಆಗ್ತಾ ಇದೆ. ಇಡೀ ಸಮುದಾಯಕ್ಕೆ ಜನದ ಹಿತದೃಷ್ಟಿಯಿಂದ ನಾವು ನೋಡ್ಬೇಕಾಗೈತೆ.
ಸ್ಪರ್ಧೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಬಹಳಷ್ಟು ಒಂದು ತರಬೇತಿಯನ್ನು ಕೊಡುವಂಥ ಜಾಗ ಆಗ್ತದೆ. ಮುಂದಿನ ದಿನಗಳಲ್ಲಿ ಇದೇ ಭವನ ಮೇಲೆ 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 ಹೋಗ್ತಾ ಎಲ್ಲ ಇದಕ್ಕೂ ಸ್ಪಂದಿಸಂತ ಒಂದು ವ್ಯವಸ್ಥೆ ಆಗ್ತದೆ. ಅದನ್ನು ಮಾಡಿಕೊಟ್ಟಿದ್ದಾರೆ. ನಾವು ಯಾವುದೇ ಇಲ್ಲಿ ಪಾರ್ಟಿ ಪಕ್ಷ ಅಂತ ಮಾತಾಡ್ತಾ ಇಲ್ಲ. ನಾವು ಒಟ್ಟಾರೆ ಸಂಘಟನೆ, ಎಲ್ಲ ಸಂಘಟನೆ ಮುಖಂಡರು ಕೂಡ ನಾವಿಲ್ಲಿದ್ದೀವಿ, ಜನಾಂಗದ ಮುಖಂಡರು ಇದ್ದೀವಿ, ಸಂಘಟನೆ ಮುಖಂಡರು ಇದ್ದೀವಿ, ಎಲ್ಲ ಜಾತಿಯವರು ಇಲ್ಲಿ ಇದ್ದೀವಿ. ನಾವು ನಾವೆಲ್ಲ ಒಟ್ಟಾಗಿ ಯಾಕೆ ಮಾಡ್ತಿದ್ದೀವಿ ಅಂತಂದ್ರೆ ಒಳ್ಳೇದಾಗ್ಲಿ, ಒಂದು ಭವನ ನಿರ್ಮಾಣ ಆಗಲಿ, ಎಲ್ಲರಿಗೂ ಅನುಕೂಲ ಆಗೋಂಥದ್ದಾಗ್ಲಿ ಅನ್ನೋ ದೃಷ್ಟಿಯಿಂದ ನಾವು ಇದಕ್ಕೆ ಒತ್ತು ಕೊಡಬೇಕಾಗಿದೆ. ದಯಮಾಡಿ ಯಾರು ಇದಕ್ಕೆ ವಿರೋಧ ಮಾಡ್ತಿದ್ದೀರಿ ಅವರಿಗೆ ಕೈ ಮುಗಿದು ನಾನು ಕೇಳ್ಕೊಂತೀನಿ, ದಯಮಾಡಿ ಇದನ್ನ ಮಾಡಬೇಡಿ. ಈ ಅವಕಾಶವನ್ನ ನಾವು ಬಿಟ್ವಿ ಅಂತಂದ್ರೆ ಇಡೀ ಜೀವಮಾನದಲ್ಲಿ ನಾವು ಭವನವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಒಳ್ಳೆ ಅವಕಾಶ ಸಿಕ್ಕಿದೆ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ ಮಹನೀಯರೇ, ಇದಕ್ಕೆ ಯಾರು ಅಡ್ಡಿ ಬರಬೇಡಿ, ಎಲ್ಲ ಒಗ್ಗಟ್ಟಿಂದ ಬನ್ನಿ. ಯಾವ ಎಮ್ ಎಲ್ ಕೂಡ ನಮ್ಮನ್ನು ಯಾರನ್ನು ಕರೆದಿಲ್ಲ, ಯಾವ ಮುಖಂಡರನ್ನು ಕರೆದಿಲ್ಲ. ಅವರು ಅವರೇನೇ ಒಳ್ಳೆ ಜಾಗ ಕೊಡಬೇಕು ಅಂತ.
ಜಗಜೀವನ್ ರಾಮ್ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ದಬ್ಬೆಘಟ್ಟ ಸರ್ವೆ ನಂಬರ್ ಇನ್ನೂರ ಎಂಬತ್ತಾರರಲ್ಲಿ ಎಂಟು ಗುಂಟೆ ಜಮೀನನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಅಲಾಟ್ ಮಾಡಿ ಸರ್ಕಾರಿ ಆದೇಶ ಮಾಡಿದ್ದಾರೆ.
ಆ ಒಂದು ಹಿನ್ನೆಲೆಯಲ್ಲಿ ಈ ಕ್ಷೇತ್ರದ ಶಾಸಕರಾದಂತಹ ಸಿ ಬಿ ಸುರೇಶ್ ಬಾಬು ಅವರ ಶ್ರಮ ಇವತ್ತಿಗೆ ಸಾರ್ಥಕ ಆಗಿದೆ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಅವರನ್ನು ನಮ್ಮ ದಲಿತ ಸಂಘಟನೆಗಳ ಪರವಾಗಿ ಅಭಿನಂದಿಸ್ತೇನೆ. ಜೊತೆಗೆ ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ಏನು ಸಮಾಜ ಕಲ್ಯಾಣ ಸಚಿವರಾಗಿದ್ದರು, ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಒಂದನೇ ತಾರೀಕು ಇಲ್ಲಿ ಈ ಒಂದು ಸಮುದಾಯ ಭವನಕ್ಕೆ ಸುಮಾರು ಎಷ್ಟು ಒಂದೂವರೆ ಕೋಟಿ ಒಂದೂವರೆ ಕೋಟಿ ಜಮೀ ಇದನ್ನ ಏನೋ ಹಣ ಬಿಡುಗಡೆ ಮಾಡಿ ಶಂಕುಸ್ಥಾಪನೆ ನೆರವೇರಿಸಿದ್ರು.
ಹ್ಮ್.
ಆದರೂ ಕೂಡ ಇದುವರೆಗೂ ಆಗಿರಲಿಲ್ಲ, ಈಗ ಆಗ್ತಾ ಇದೆ. ದಯಮಾಡಿ ಯಾರು ಕೂಡ ಅಡ್ಡಿಪಡಿಸಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.